ಸಿದ್ದರಾಮಯ್ಯನವರು ಅಧಿಕಾರ ಇಲ್ಲ ಅಂದರೆ ಅವರು ತಡ್ಕೊಳ್ಳಿಕ್ಕಲ್ಲ, ತಳಮಳ ಪ್ರಾರಂಭ ಆಗ್ತದೆ.
ಈ ನಿಮ್ಮ ಹೋರಾಟ ಸಿದ್ದರಾಮಯ್ಯನವರ ವಿರುದ್ಧನ ಅಥವಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧನ ಸರ್?
ಸರ್ಕಾರದ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ.
ಅಂದ್ರೆ ನಿಮ್ ಪ್ರಕಾರ ಕಾಂಗ್ರೆಸ್ನವರು ದಲಿತರ ಹೆಸರು ಹೇಳ್ಕೊಂಡು ದಲಿತರಿಗೆ ಮೋಸ ಮಾಡ್ತಿದ್ದಾರೆ, ಅವರ ಹಣವನ್ನ ಲೂಟಿ ಹೊಡಿತಾ ಇದ್ದಾರೆ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಲೀಡರ್ಶಿಪ್ ಅಲ್ಲಿ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯ ಕಳೆದ 50 ವರ್ಷದಲ್ಲಿ ಕಾಂಗ್ರೆಸ್ ಯಾವತ್ತೂ ಈ ಥರ ಆಗಿಲ್ಲ. ಇವತ್ತು ಸಿದ್ದರಾಮಯ್ಯ ಟೋಟಲಿ ರಾಜ್ಯದ ಜನತೆಯ ಮುಂದೆ ಬೆತ್ತಲೆಯಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ.
ಸರ್ ನಮಸ್ತೆ.
ನಮಸ್ತೆ
ಸರ್, ರಾಜ್ಯದಲ್ಲಿ ಸುಮಾರು 15 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಯಾವ ಯಾವ ರೀತಿ ರಾಜಕೀಯ ಮಾಡ್ತಾ ಇದೆ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಅರಿವಿದೆ ಸರ್. ಈಗ ಈ ಒಂದು ರಾಜಕೀಯ ಪಕ್ಷ ಆಗಿ ಕಾಂಗ್ರೆಸ್ ಈ ಸರ್ಕಾರ 15 ತಿಂಗಳು ನಡೆಸ್ತಿರೋದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೋದು ಸರ್?
ಯಾವುದೇ ಒಂದು ಚುನಾಯಿತ ಸರ್ಕಾರಕ್ಕೆ ಒಂದು 4 ವರ್ಷಗಳ ಕಾಲ ಅವ್ರಿಗೊಂದು ಗ್ರೇಸ್ ಪೀರಿಯಡ್ ಇರ್ತದೆ. ಒಂದು ವರ್ಷದಲ್ಲೇ ಕಾಂಗ್ರೆಸ್ಸಿನಲ್ಲೇ ಒಂದು ರೀತಿ ಆಡಳಿತ ವಿರೋಧಿಯಲ್ಲೇ ಪ್ರಾರಂಭ ಆಗಿದೆ.
ಸರ್, ಸಿದ್ದರಾಮಯ್ಯನವರು ದಲಿತರಾಮಯ್ಯ ಅಂತ ಹೇಳ್ಕೊಂಬಂದವರು, ಅಹಿಂದ ರಾಮಯ್ಯ ಅಂತ ಹೇಳ್ಕೊಂಬಂದವರು, ನಾವು ಅಲ್ಪಸಂಖ್ಯಾತರ ಪರ ಅಂತ ಹೇಳ್ಕೊಂಬಂದವರು. ಆ ಒಂದು ಮ್ಯಾಂಡೇಟ್ ಮೇಲೇನೆ ಆ ಒಂದು ಹೇಳ್ಕೊಂಬಂದಿದ್ದಕ್ಕೇನೆ 136 ಸೀಟ್ ಕೊಟ್ಟರು. ಅದನ್ನ ಹೇಳ್ಕೊಂಬಂದು ದಲಿತರ ಹೆಸರು ಹೇಳ್ಕೊಂಬಂದು ಇವತ್ತು ದಲಿತರಿಗೆ ನ್ಯಾಯ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತಾ ಸರ್ ನಿಮಗೆ?
ನೋಡಿ, ಈ ಸರ್ಕಾರದಲ್ಲಿ ಅದರಲ್ಲೂ ಸಿದ್ದರಾಮಯ್ಯ ಲೀಡರ್ಶಿಪ್ಪಲ್ಲಿ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯ ಮತ್ತು ವಿಶೇಷವಾಗಿ ಕಾಂಗ್ರೆಸ್ನಲ್ಲಿದ್ದಂಥ ಮೈನಾರಿಟಿ ಲೀಡರ್ಸ್ ಏನಿದ್ರೆ ಅವರು ಆದಂಥ ಮೂಲೆ ಗುಂಪು ಕಳೆದ 50 ವರ್ಷದಲ್ಲಿ ಕಾಂಗ್ರೆಸ್ ಯಾವತ್ತೂ ಈ ಥರ ಆಗಿರಲಿಲ್ಲ.
ಅಂದ್ರೆ ನಿಮ್ಮ ಪ್ರಕಾರ ಕಾಂಗ್ರೆಸ್ನವರು ದಲಿತರ ಹೆಸರು ಹೇಳ್ಕೊಂಡು ದಲಿತರಿಗೆ ಮೋಸ ಮಾಡ್ತಿದ್ದಾರೆ, ಅವರ ಹಣವನ್ನ ಲೂಟಿ ಹೊಡಿತಾ ಇದ್ದಾರೆ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಇಲ್ಲ, ಒಂದು ಅಭಿವೃದ್ಧಿ ಅನ್ನುವಂಥದ್ದು ಟೋಟಲಿ ಝೀರೋ, ಶೂನ್ಯ ಆಗಿರತಕ್ಕಂಥದ್ದು. SC ST ನಿಗಮದ ಹಣವನ್ನು ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥ 11,000 ಕೋಟಿನ ವರ್ಗಾವಣೆ ಮಾಡ್ತಕ್ಕಂಥದ್ದು, ಅವ್ರು SC ಜನಾಂಗಕ್ಕೆ ಕೊಡ್ತೀವಿ ಅನ್ನತಕ್ಕಂಥದ್ದನ್ನು ಈ ರೀತಿ ಅಭಿವೃದ್ಧಿ ಚಟುವಟಿಕೆಗಿದ್ದಂಥ ದುಡ್ಡನ್ನ ಭಾಗ್ಯಕ್ಕೆ ಕೊಟ್ಕೊಂಡ್ರು. ವಾಲ್ಮೀಕಿ ನಿಗಮದ ಹಗರಣ ಬೆಳಕಿಗೆ ಬಂತು, ನೇರವಾಗಿ ಒಬ್ಬ ಸಚಿವ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿಗೆ ಬಂತು. ಇನ್ನೊಬ್ಬರು ರಾಯಚೂರು ಗ್ರಾಮೀಣ ಶಾಸಕ ಬಸವರಾಜ್ ದದ್ದಲ್ ಅವರ ಹೆಸರಿದೆ, SIT ನೇಮಕ ಮಾಡೋರು, ಅವರಿಬ್ಬರ ಹೆಸರನ್ನ ಕೈ ಬಿಟ್ಟರು. ಇವರು ಲೋಕಾಯುಕ್ತನ ಸಿದ್ದರಾಮಯ್ಯನವರು ಬೀಗ ಹಾಕ್ಸಿದ್ರು. ಇವರ ಅವಧಿನಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಸರ್, ಇನ್ನೊಂದು ಏನಂದ್ರೆ ಈ ಮೂಡಾ ಹಗರಣದಲ್ಲಿ ದಲಿತರ ಆಸ್ತಿಯನ್ನೇ ಸಿದ್ದರಾಮಯ್ಯನವರು ಲೂಟಿ ಹೊಡೆದಿದ್ದು ಅಂತ ಹೇಳ್ತಾರೆ. ಯಾಕೆ ಸರ್ ಸಿದ್ದರಾಮಯ್ಯನವರು ದಲಿತರ ಮೇಲೆ ಅಷ್ಟೊಂದು ಕೋಪ? ಅಲ್ಲ, ಸಿದ್ದರಾಮಯ್ಯನವರು ಯಾವಾಗಲೂ ದಲಿತರ ಹೆಸರು ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದು ಇವಾಗ ಎಲ್ಲ ಒಂದ್ ಕಡೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ವಾ ಸರ್?
ಅವ್ರಿಗೇನಂದ್ರೆ ದಲಿತರೇ ಧ್ವನಿ ಇಲ್ಲದ ಜನ, ಅವ್ರ ದುಡ್ಡು ತಿಂದ್ರೆ ಯಾರು ಕೇಳೋದಿಲ್ಲ, ಅವ್ರ ಮೇಲೆ ದಾಳಿ ಮಾಡಿದ್ರೆ ಯಾರು ಕೇಳಲ್ಲ ಅನ್ನತಕ್ಕಂಥದ್ದು ಅವ್ರ ಮನಸ್ಥಿತಿ ಬಂದ್ಬಿಟ್ಟಿದೆ. ಮೂಡಾರೆ ಮೂಡ ಸೈಟು ಮೈಸೂರು ಬಂದು ನೋಡ ಅನ್ನೋ ಪರಿಸ್ಥಿತಿ ಆಗಿದೆ. ರಿಜಿಸ್ಟರ್ ಮಾಡಿಕೊಟ್ಟಿರೋರೇ ಬೇರೆ, ರಿಜಿಸ್ಟರ್ ಮಾಡ್ಕೊಂಡು ಇವತ್ತು ಅವ್ಯವಹಾರ ಮಾಡಿರ್ತಕ್ಕಂಥದ್ದು ನೇರವಾಗಿ ಸಿದ್ದರಾಮಯ್ಯನವರ ಪಾತ್ರ ಇದರಲ್ಲಿ ಇರ್ತಕ್ಕಂಥದ್ದು.
ಒಂದು ಇವತ್ತು ಕ್ಲಿಯರ್ ಆಗಿದೆ. ಇವತ್ತು ಸರ್ಕಾರ ಯಾವ ಪರಿಸ್ಥಿತಿ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ. ಮೂಡ ಅದು ಸ್ಪಷ್ಟವಾಗಿ ದಾಖಲೆಗಳು ಹೇಳುತ್ತೆ, ವಿತ್ ರೆಕಾರ್ಡ್ಸ್ ಮೇಲೆ. ಇವತ್ತು ಮೂಡದಲ್ಲಿ ತಾನು ಸರಿ ಇದ್ದರೆ ಯಾಕೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಸಿದ್ದರಾಮಯ್ಯ ಉತ್ತರ ಕೊಡಲಿಲ್ಲ? ಯಾಕೆ ಈಚೆ ಕಡೆ ಬಂದು ಪತ್ರಿಕಾಗೋಷ್ಠಿ ಮಾಡಿ ಉತ್ತರ ಕೊಡಬೇಕಾಗಿತ್ತು?
ನಾವೊಂದು ಇಂಟರ್ವ್ಯೂ ನೋಡ್ದೆ ಸರ್, ಒಂದು ಇದನ್ನ ಏನು ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ವಿವಾದಗಳನ್ನ ನೋಡ್ದು. ನಮ್ಮ ಆ ಸಿದ್ದರಾಮಯ್ಯನವ್ರ ವಿರುದ್ಧವಾದ ಲಾಯರು ನೇರವಾಗಿ ಹೇಳ್ತಿದ್ರು, ಮೊದಲಿನಿಂದಲೂ ಈ ಮೂಡ ಹಗರಣ ಸ್ಟಾರ್ಟ್ ಆದಾಗಿಂದಲೂ 1998 ಆಗಿರ್ಬೋದು ಅಥವಾ 2005ರಲ್ಲಿ ಆ ಒಂದು ಮಲ್ಲಿಕಾರ್ಜುನ ಸ್ವಾಮಿಗೆ ಆ ಜಾಗ ಟ್ರಾನ್ಸ್ಫರ್ ಆಗಿದ್ದ ಟೈಮ್ನಲ್ಲಿ ಆಗಿರ್ಬೋದು, 2005ರಲ್ಲಿ ಆಗಿರ್ಬೋದು, 2018ರಲ್ಲಿ ಆಗಿರ್ಬೋದು, ಅಷ್ಟೂ ಚಟುವಟಿಕೆಗಳು ನಡೆದಿರ್ತಕ್ಕಂಥದ್ದು ಸಹ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗ.
ನೋಡಿ, ಇಷ್ಟೆಲ್ಲವೂ ಆಕ್ಟಿವಿಟೀಸ್ ನಡೆದಿದೆ, ಎಲ್ಲ ರೆಕಾರ್ಡ್ಸ್ ಎಲ್ಲ ಚೇಂಜ್ ಆಗಿದೆ, ರೆವಿನ್ಯೂ ರೆಕಾರ್ಡ್ಸ್ ಎಲ್ಲ ಚೇಂಜ್ ವಿತ್ ರೆಕಾರ್ಡ್, ಅದೆಲ್ಲವೂ immovable property records. Krishna Byregowda as a revenue minister ಆಗಿ ಮೂಡ ಹಗರಣದ ಬಗ್ಗೆ ದಾಖಲೆಗಳನ್ನು ಮುಂದೆ ಇಟ್ಕೊಂಡು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ದಿನಾಂಕದಲ್ಲಿ ಏನೇನಾಯಿತು ಅದ್ರ ಸ್ಟೇಟಸನ್ನು ಇವತ್ತು ಜನತೆ ಮುಂದೆ, ರಾಜ್ಯದ ಜನತೆ ಮುಂದೆ ಇಡಬೇಕಾಗಿದೆ.
ಓಕೆ ಓಕೆ ಸರ್, ಕಾಂಗ್ರೆಸ್ನವ್ರು ಹೇಳ್ತಾರೆ ಸರ್, ಇದ್ರೊಳಗಡೆ ಸಿದ್ದರಾಮಯ್ಯನವ್ರ ತಪ್ಪೇನಿದೆ, ಸಿದ್ದರಾಮಯ್ಯನವ್ರು ಭ್ರಷ್ಟಾಚಾರ ಎಲ್ಲಿ ಮಾಡೋರೆ, ಅವರ ಜಾಗವನ್ನ ಅಕ್ವೈರ್ ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ಈಗ ನಾವು ಜಾಗ ಕೇಳ್ತಾ ಇದೀವಿ, ಜಾಗ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್.
ಇಲ್ಲ, ಅವ್ರು ಯಾವುದೇ ಪತ್ರಕ್ಕೆ ಸೈನ್ ಮಾಡಿಲ್ಲದೇ ಇರ್ಬೋದು, ಆದರೆ ಮಿಸ್ಯೂಸ್ ಆಫ್ ಪವರ್, ಅಧಿಕಾರ ದುರುಪಯೋಗ, ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ, ಉಪಮುಖ್ಯಮಂತ್ರಿ ಆಗಿದ್ದಾಗ ನರ್ಸು ಕಳಂತ್ರೆ ಅಧ್ಯಕ್ಷತೆಯಲ್ಲಿ ಒಂದು technical committee constitute ಮಾಡಿ, ಕಮಿಟಿ ನವೆಂಬರ್ 18, 2023ರಲ್ಲಿ ರಿಪೋರ್ಟ್ ಕೊಟ್ಟಿದೆ.
Okay yes okay okay okay
5,000 ಕೋಟಿ ಅವ್ಯವಹಾರ ನಡೆದಿದೆ ಅನ್ನತಕ್ಕಂಥದ್ದು. ಬರೀ ಸಿದ್ದರಾಮಯ್ಯನವರೊಬ್ಬರಿಗೆ ಕೊಟ್ಟಿಲ್ಲ, ಮೂಡಾದಲ್ಲಿ 5,000 ಕೋಟಿ ಹಗರಣ ನಡೆದಿದೆ ಅಂತ ನಮ್ಮ ಸರ್ಕಾರ ನೇಮಿಸಿದಂಥ technical committee report ಕೊಟ್ಟಿದೆ.
okay okay okay
ಅದನ್ನು ಮರೆಮಾಚಿ ಸಿದ್ದರಾಮಯ್ಯನವರು ಸೈಟ್ ತೊಗೊಂಡಿದ್ದಾರೆ.
okay ಸರ್, ನೀವು ಈ ಮೂಡ ಹಗರಣದ ವಿರುದ್ಧ ಅತಿ ದೊಡ್ಡ ಪಾದಯಾತ್ರೆ ಮಾಡಿದ್ರಿ ಮೈಸೂರಿಗೆ. ನೀವು ನಿಮ್ಮ ಜೊತೆ ಕುಮಾರಸ್ವಾಮಿ ಅವ್ರನ್ನೂ ಸೇರಿಸ್ಕೊಂಡ್ರಿ, ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ದೊಡ್ಡ ಪಾದಯಾತ್ರೆ ಮಾಡಿದ್ರಿ ಸರ್. ಈ ಪಾದಯಾತ್ರೆ ಯಶಸ್ವಿ ಆಯ್ತು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್?
ಖಂಡಿತ ಯಶಸ್ವಿ ಆಯಿತು.
Okay
ರಾಜ್ಯದಲ್ಲಿ ಚರ್ಚೆಗೆ ಬಂತು.
okay
ಸಿದ್ದರಾಮಯ್ಯನ ವ್ಯಾಪಕ ಭ್ರಷ್ಟಾಚಾರ ಏನು ಅನ್ನುವಂಥದ್ದು ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಇವತ್ತು ಸಿದ್ದರಾಮಯ್ಯ ಬೆತ್ತಲಾಗಿದ್ದಾರೆ.
okay ಓಕೆ
ನಾನು 40 ವರ್ಷದ ರಾಜಕಾರಣದಲ್ಲಿ ನಾನು ಭಾಳ ಸ್ವಚ್ಛ, ನಾನು ವೈಟ್ ಕಾಲರು, ನನ್ನ ಮೇಲೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲ ಅಂತ.
okay
ಇಡೀ ಬಟ್ಟೆ ಅವ್ರದ್ದು ಕಪ್ಪು ಚುಕ್ಕೆಯಾಗಿ ನಿಂತು ಇಡೀ ಕೆಸರು ಅವ್ರ ಮೈ ಮೇಲಿದೆ. ಕೆಸರೇ ಗ್ರಾಮದ ಕೆಸರು ಇವತ್ತು ಸಿದ್ದರಾಮಯ್ಯನವರ ಮೈ ಮೇಲಿದೆ.
okay ಮೂಡ ಹಗರಣ ಆದಮೇಲೆ I think ಇಡೀ ರಾಷ್ಟ್ರದಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಪ್ರಾಸಿಕ್ಯೂಷನ್ ಅಂತ ಮಾಡಬೇಕು ಅಂತ ಹೊರಟಾಗ ರಾಜ್ಯಪಾಲರಿಗೆ ಇವರೆಲ್ಲ ಧಮಕಿ ಹಾಕ್ತಾರೆ, ಬಾಂಗ್ಲಾದೇಶದ ಪ್ರಧಾನಮಂತ್ರಿಯನ್ನ ಓಡಿಸ್ದಂಗೆ ಓಡಿಸ್ಬೇಕಾಗತ್ತೆ, ಕಲ್ಲುಡಿಬೇಕಾಗತ್ತೆ ಅಂತ ಈ ರೀತಿ ಹೇಳ್ತಾರೆ. ಸೊ ಒಂದು ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥ ಹುದ್ದೆನಲ್ಲಿರ್ತಕ್ಕಂಥ ಒಂದು ರಾಜ್ಯಪಾಲರಿಗೆ ಈ ರೀತಿ ಮಾಡಿದ್ದು ನಿಮ್ಮ ಅನುಭವದಲ್ಲಿ, ಒಂದು ಅಭಿಪ್ರಾಯದಲ್ಲಿ ಏನು ಹೇಳ್ತೀರಾ ಸರ್ ಅದಕ್ಕೆ?
ಗೀತೋಪದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾರೆ, ತಪ್ಪಿತಸ್ಥ ಅವನ ಕೊನೆಯ ಅಸ್ತ್ರ ಅಂತ ಹೇಳಿದ್ರೆ ಅಪಪ್ರಚಾರ ಮಾಡೋದು ಅಂತ.
ಓಕೆ
ಅದೇ ರೀತಿ
Okay, ಇವನ್ ಬುಲೆಟ್ ಪ್ರೂಫ್ ಕಾರ್ನಲ್ಲೂ ಸಹ ಓಡಾಡ್ತಾ ಇದ್ದಾರೆ ಅವರು.
ಸಿದ್ದರಾಮಯ್ಯನವ್ರಿಗೆ ಏನಾಗಿದೆ, ಅಪಪ್ರಚಾರ ಮಾಡೋದೇ ಅವ್ರ ಕೆಲಸ.
ಓಕೆ
ಗವರ್ನರ್ ಮೇಲೆ ಅಪಪ್ರಚಾರ ಮಾಡೋದು.
ಓಕೆ
ಅದೇ ಹಂಸರಾಜ್ ಭಾರದ್ವಾಜ್ ಯಡಿಯೂರಪ್ಪನವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಾಗ ಸರಿ ಅಂದರು, ಇವರು ಪ್ರಾಸಿಕ್ಯೂಷನ್ ಕೊಟ್ಟಾಗ ತಪ್ಪು ಅಂತಾರೆ.
ಎಸ್. ಇನ್ನೊಂದು ಹೇಳ್ತಾರೆ ಕಾಂಗ್ರೆಸ್ನವರು, ಯಡಿಯೂರಪ್ಪನವ್ರ ಮೇಲೆ ಪ್ರಾಸಿಕ್ಯೂಷನ್ನ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಅವತ್ತಿನ ಲೋಕಾಯುಕ್ತದ ವರದಿ ಇತ್ತು, ಆದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಯಾವ ತನಿಖೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಈ ತನಿಖೆ ಮಾಡಿ ಅಂತಲೇ ಕೊಟ್ಟಿರೋದು ಅವರು, ಅರೆಸ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ.
ಎಸ್, ಹೌದು. ಬಟ್ ಆದ್ರೆ ಇವ್ರು ಹೇಳ್ಕೊಂಡು ಓಡಾಡ್ತಾ ಇರೋದು ಹೇಗಿದೆ ಅಂದ್ರೆ ಸರ್, ಕಾಂಗ್ರೆಸ್ನವರು ನೀವು ತನಿಖೆ ಮಾಡಿಲ್ಲ, ಯಾವುದು ನಮ್ಮ ಮೇಲೆ ಒಂದು ಆರೋಪ ಬಂದಿಲ್ಲ, ನೀವು ಪ್ರಾಸಿಕ್ಯೂಷನ್ ಹೆಂಗ್ ಕೊಡ್ತೀರಾ ಅಂತ.
ಅಲ್ಲ,
ಇದೊಂಥರ ಈ ಕಾಂಗ್ರೆಸ್ನವ್ರದ್ದು ದಡ್ಡರ ಮನೆ ಆಗ್ಬಿಟ್ಟಿದ್ಯಾ ಸರ್ ಇದು?
ಇಲ್ಲ, ಇವರು ಅಡ್ವಾನ್ಸ್ ಥಿಂಕಿಂಗ್ ಜಾಸ್ತಿ. ನನಗೆ ನಾಳೆ ಪ್ರಾಸಿಕ್ಯೂಷನ್ಸ್ ಕೊಟ್ಮೇಲೆ ವಿಚಾರಣೆ ಆದಮೇಲೆ ನಾನು ಅರೆಸ್ಟ್ ಮಾಡ್ಬೋದು ಅನ್ನೋತಕ್ಕಂಥ ಅಡ್ವಾನ್ಸಾಗಿ ಇದ್ಬಿಡ್ತಾರೆ.
ಓಕೆ. ಈ ಕಾಂಗ್ರೆಸ್ ಒಂದು ಆರೋಪ ಇದೆ ಸರ್ ಬಿಜೆಪಿ ಮೇಲೆ, ನಾವು ಎಲ್ಲೆಲ್ಲ ಆಡಳಿತದಲ್ಲಿದ್ದೀವೋ ಅಲ್ಲೆಲ್ಲ ರಾಜ್ಯ ಸರ್ಕಾರಗಳನ್ನ ಮೊಟಕುಗೊಳಿಸ್ಲಿಕ್ಕೆ ಅವರ CBI EDಯನ್ನು ಉಪಯೋಗಿಸ್ತಾ ಇದ್ದಾರೆ. ಅಂದ್ರೆ ಇವ್ರೇನು ತಪ್ಪೇ ಮಾಡಿಲ್ಲ, ನೀವು ಸುಮ್ಮನೆ ಉಪಯೋಗಿಸ್ತಾ ಇದ್ದೀರಿ ಬಿಜೆಪಿನವರು ಅಂತ ಅವ್ರ ಮಾತಾ ಸರ್?
ಲಾಲೂ ಪ್ರಸಾದ್ ಯಾದವ್ನ ಜೈಲ್ಗೆ ಹಾಕಿದ್ದಾರು BJPಯವರಲ್ಲ.
ಓಕೆ ಓಕೆ,
ಸಿಬು ಸೂರ್ಯನ ಜೈಲ್ಗೆ ಹಾಕಿದ್ಯಾರು BJPಯವರಲ್ಲ.
ಹೌದು ಹೌದು. ಕನ್ನಿಮೋಳಿ ಅವರು
ಯಡಿಯೂರಪ್ಪನವ್ರನ್ನ ಜೈಲ್ಗೆ ಹಾಕಿದ್ಯಾರು ಕಾಂಗ್ರೆಸ್ನವ್ರು ಹಾಕಿದ್ದು.
ಕಾಂಗ್ರೆಸ್ನವರು, ಹೌದು.
ಅಂದರೆ CBIನ ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, EDನ ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಾವಲ್ಲ.
ಓಕೆ okay
ಪ್ರಾರಂಭದಿಂದನೂ ಸಹ ಕಾಂಗ್ರೆಸ್ನವ್ರಿಗೆ ಹಿಡಿದಂಥ ಇದೊಂದು ಚಾಳಿ, ಹಿರಿಯಕ್ಕನ ಚಾಳಿ ಮನಮಂದಿಗೆಲ್ಲ ಅನ್ನಂಗೆ ಇದು ಹಿಂದೆ ಹೈಕಮಾಂಡ್ ಮಾಡ್ಕೊಂಡು ಬರ್ತಾಯಿತ್ತು.
okay
ಇವತ್ತು ರಾಜ್ಯದಲ್ಲಿ ಅದೇ ರೀತಿ ಮಾಡ್ಕೊಂಡು ಬರ್ತಾಯಿದೆ. ಸಿದ್ದರಾಮಯ್ಯನವ್ರದ್ದು ಕಳೆದ ಈ ಮೂಡ ಪ್ರಕರಣ ಆಗ್ಬೋದು, ವಾಲ್ಮೀಕಿ ನಿಗಮದ ಪ್ರಕರಣ ಆದಮೇಲೆ ಇವತ್ತು ಲೋಕಾಯುಕ್ತನ ಇವ್ರು ಯಾಕೆ ಬೀಗ ಹಾಕ್ಸಿದ್ರು ಅಂತ ಇವತ್ತು ರಾಜ್ಯದ ಜನತೆಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ.
okay
ಇವತ್ತು ಸಿದ್ದರಾಮಯ್ಯ ಟೋಟಲಿ ರಾಜ್ಯದ ಜನತೆಯ ಮುಂದೆ ಬೆತ್ತಲೆಯಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ.
okay. ಸರ್, ಇನ್ನೊಂದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಮುಖ್ಯ ಕಾರಣ ಗ್ಯಾರಂಟಿ ಒಂದಾದರೆ, ಇನ್ನೊಂದು ನಿಮ್ಮ ಮೇಲೆ ದೊಡ್ಡ ಅಪವಾದವನ್ನು ಹೊರಿಸ್ಬಿಟ್ರು ಸರ್, ಪೇ CM 40% ಅಂತ. ಸೊ ಮತ್ತೆ ಇನ್ನೊಂದು PSI ಹಗರಣ ಅಂತಲೂ ಹೇಳಿದ್ರು. ಇದನ್ನ ಇದುವರೆಗೂ ಯಾಕೆ ಅದನ್ನು ತನಿಖೆ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಕೇಸ್ ಮಾಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ, ಅಥವಾ ಸುಮ್ಮನೆ ನಿಮ್ಮ ಮೇಲೆ ಮಾಡಿದ್ರ ಅಪವಾದನ ಇದು ಅಂತ?
ಈಗ ಸರ್ಕಾರ ಇವ್ರ ಕೈನಲ್ಲೇ ಇದೆ, ಯಾಕೆ ತನಿಖೆ ಮಾಡಲಿಲ್ಲ?
ಹೌದು
ಪೇ CM ಅಂತ ಹೇಳಿದ್ರು, ಒಂದೇ ಒಂದು ಇವರು ದಾಖಲೆ ಕೊಟ್ಟು ಇವರು ಪ್ರೂಫ್ ಮಾಡೋಕ್ಕಾಗಲಿಲ್ಲ.
ಹೌದು. ಓಕೆ,
ಸಿದ್ದರಾಮಯ್ಯನವ್ರ ಮೇಲೆ 35,000 ಕೋಟಿ CAG report ಕೊಡ್ತು. ಇವ್ರ ಸರ್ಕಾರದಲ್ಲಿ 35,000 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸರ್ಕಾರದ CAG report ಕೊಡ್ತು. ತನಿಖೆ ಮಾಡಲಿ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ.
ಓ ಎಸ್, ಓಕೆ. ಮತ್ತೆ ಕಾಂಗ್ರೆಸ್ನವ್ರು ಇನ್ನೊಂದು ಹೇಳ್ತಾರೆ ಸರ್, ಇವ್ರದ್ದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥ ಹೋರಾಟ ಇದು, ಭ್ರಷ್ಟಾಚಾರದ ವಿರುದ್ಧ ಅಲ್ಲ ಅಂತ ಹೇಳ್ತಾರೆ. ನಿಮ್ಮ ಈ ಒಂದು ಹೋರಾಟಗಳನ್ನ ಏನು ಹೇಳ್ತೀರಿ ಸರ್?
ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ governor ಆಫೀಸ್ಗೆ ಪಾದಯಾತ್ರೆ ಹೊರಟರು.
Okay
ಇವ್ರದ್ದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
okay okay
as A opposition ಪಾರ್ಟಿಯಾಗಿ ನಾವು ರಚನಾತ್ಮಕವಾಗಿ ಸರ್ಕಾರದ ತಪ್ಪು ಒಪ್ಪುಗಳನ್ನು ಜನತೆ ಮುಂದೆ ಇಡ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ.
okay okay
ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿದೆ, ತಪ್ಪೇನಿಲ್ಲ.
okay. ಸರ್, ಇನ್ನೊಂದು, ಈ ನಿಮ್ಮ ಹೋರಾಟ ಸಿದ್ದರಾಮಯ್ಯನವ್ರ ವಿರುದ್ಧನ ಅಥವಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧನ ಸರ್?
ಸರ್ಕಾರದ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ.
ಮೂಡಾ ನಿವೇಶನಗಳು ಕೇವಲ ಸಿದ್ದರಾಮಯ್ಯನವ್ರದೇ ಇಲ್ಲ, ಬಿಜೆಪಿ ಅವ್ರದ್ದು ಇದೆ, ಜೆಡಿಎಸ್ನವ್ರದ್ದು ಇದೆ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ ಉತ್ತರ ಏನಿರ್ಬೋದು ಸರ್?
ಮೂಡಾದಲ್ಲಿ ಒಬ್ಬ ಗುತ್ತಿಗೆದಾರನಿಗೆ ದುಡ್ಡು ಕೊಡೋಕ್ಕಾಗ್ದೇನೆ ಅವ್ನು ಕೇಳಿ ಜಾಗದ ಸೈಟ್ ಅಲಾಟ್ ಮಾಡ್ತಾರೆ. ಮೂಡಾದಲ್ಲಿ ಟೋಟಲಿ ಒಂದು 5,000 ಕೋಟಿ ಅವ್ಯವಹಾರ ನಡೀತಿದೆ. ಸಂಪೂರ್ಣವಾಗಿ ತನಿಖೆ ಮಾಡಬೇಕು ಅನ್ನತಕ್ಕಂಥ ನಮ್ಮ ಉದ್ದೇಶನೇ ಹೊರತು ಸಿದ್ದರಾಮಯ್ಯನವ್ರ ಬಗ್ಗೆನೇ ಅಂತಲ್ಲ. ಸಿದ್ದರಾಮಯ್ಯನವ್ರದ್ದು ಆಮೇಲೆ ಗೊತ್ತಾಯ್ತು ಇದೆಲ್ಲ ವಿಷಯ.
ಸರ್, ನೀವು ಆರೋಪ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸಿದ್ದರಾಮಯ್ಯನವರು ಒಂದು 21 ಲಿಸ್ಟನ್ನು ರೆಡಿ ಮಾಡ್ತಾರೆ, ಇಷ್ಟೆಲ್ಲ ಮಾಡಿದ್ದಾರೆ ಬಿಜೆಪಿ ಅವರು ಅಂತೇಳಿ. ಯಾಕೆ ಇವ್ರು ಇಷ್ಟಿಂದವರೆಗೂ ಆ ಲಿಸ್ಟ್ಗಳು ಓಪನ್ ಮಾಡಿರಲಿಲ್ಲ, ಈಗ ಮಾತ್ರ ಯಾಕೆ ಅದನ್ನ ಗುರಾಣಿ ತರ ಉಪಯೋಗಿಸ್ಕೊಳ್ತಾ ಇದ್ದಾರೆ?
ತಾನು ಕಳ್ಳ ಪರರ ನಂಬ ಅನ್ನಂಗೆ ಸಿದ್ದರಾಮಯ್ಯನವ್ರಿಗೆ ಈ ನಿಮ್ಮ ಸರ್ಕಾರದಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಶೆಲ್ಟರ್ ತಗೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ.
ಸಿದ್ದರಾಮಯ್ಯನವ್ರದ್ದು ಒಂದು ಆ ಒಂದು ಸರ್ಕಾರದ ಟೀಮು ಗಾಂಧಿ ಪ್ರತಿಮೆ ಬಳಿ ಒಂದು ಪ್ರತಿಭಟನೆ ಮಾಡ್ತಾರೆ, ಇದಕ್ಕೆ ಏನ್ ಹೇಳ್ತೀರಿ ಸರ್?
ಅವ್ರು ಪ್ರತಿಯೊಂದು ವಿಷಯದಲ್ಲೂ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು.
ಅಲ್ಲ, ಒಬ್ಬ ಮುಖ್ಯಮಂತ್ರಿಯಾಗಿ ಸರ್ಕಾರದ ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಇದನ್ನ ಮಾಡ್ಬೋದಾ ಸರ್ ನಿಮ್ಮ ಅನುಭವದಲ್ಲಿ?
ಅಲ್ಲ, ಅವರು ಲ್ಯಾಪ್ಸಸ್ಸನ್ನು ಮರೆಮಾಚಲಿಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಈಗ ಅವರು ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಕೂತ್ಕೊಂಡು ನ್ಯಾಯ ಕೇಳಬೇಕು. ಏನು ವಿಷಯದ ಬಗ್ಗೆ ನ್ಯಾಯ ಕೇಳ್ತಾರೆ? ನನ್ನ ಭ್ರಷ್ಟಾಚಾರದ ಬಗ್ಗೆ ಯಾರು ಮಾತಾಡಬಾರ್ದು ಅಂತಂದ್ರೆ ಏನು ಅರ್ಥ ಅದ್ರದ್ದು? ಸಿದ್ದರಾಮಯ್ಯನವರ ಭ್ರಷ್ಟಾಚಾರನ ನೀವ್ಯಾರು ಮಾತಾಡಬಾರ್ದು ಅಂತ ಹೇಳ್ಬೇಕೇ ಹೊರತಲ್ಲಿ ಸುಮ್ಮನೆ ಸ್ಟ್ಯಾಚ್ಯೂ ಮುಂದೆ ಸತ್ಯಾಗ್ರಹ ತರವಲ್ಲ.
ಅದೇ ನಾವು ಇದುವರೆಗೂ ನೋಡಿದ್ದು ವಿರೋಧ ಪಕ್ಷದವರು ಆಡಳಿತ ಪಕ್ಷದ ವಿರುದ್ಧವಾಗಿ ಹೋರಾಟ ಮಾಡಿದ್ ನೋಡಿದ್ದೀವಿ, ಇದು ಫಸ್ಟ್ ಅಂತ ಅನ್ಸುತ್ತೆ ಸರ್.
ಅಲ್ಲ, ಯಾಕೆಂದ್ರೆ ಅವರ ಲ್ಯಾಪ್ಸಸ್ಸನ್ನು ಮರೆಮಾಚಗಳಿಗೆ ಮಮತಾ ಬ್ಯಾನರ್ಜಿ ಏನು ಅವರು ಪಾದಯಾತ್ರೆ ಮಾಡೋರು, ಅಲ್ಲಿ ನಡೆದಿರ್ತಕ್ಕಂಥ ರೇಪ್ ಅಂಡ್ ಮರ್ಡರ್ ಕೇಸ್ನ ಮರೆಮಾಚಲಿಕ್ಕೆ ಅವರನ್ನು ಪಾದಯಾತ್ರೆ ಮಾಡ್ಕೊಂಡವರು.
ಹೌದು,
ಇಲ್ಲೆಲ್ಲವೂ ಮಾಡೋದೇನಂತಾರೆ, ಅವ್ರು ತಪ್ಪು ಮಾಡಿದಾಗ ತಪ್ಪನ್ನ ಮರೆಮಾಚಲಿಕ್ಕೆ ಸರ್ಕಾರನೇ ಬೀದಿಗಿಳಿಯೋದು ಈ ಉದ್ದೇಶಕ್ಕೋಸ್ಕರ ಹೊರತು ಬೇರೆ ಏನಿಲ್ಲ. ನಾವು ನಮ್ಮ ಹೋರಾಟ ಏನು ಅನ್ನೋದು ಜನತೆ ಮುಂದೆ ಹೇಳ್ತೀವಿ, ಅವ್ರ ಹೋರಾಟ ಏನು ಅನ್ನೋದು ಹೇಳ್ಬೇಕಲ್ಲ. ಅರೆ ಸಿದ್ದರಾಮಯ್ಯನವರ ಅವ್ಯವಹಾರ ತನಿಖೆ ಮಾಡಬಾರ್ದು ಅಂತ ಇವರು ಹೋರಾಟ ಮಾಡುವಂಥದ್ದು.
ಸರ್, ನಿಮಗೊಂದು ಕೊನೆಯ ಪ್ರಶ್ನೆ. ಸಿದ್ದರಾಮಯ್ಯನವರು ಯಾರೂ ಊಹಿಸದ ಒಂದು ಏನು, ಅವರು ಯಾವಾಗಲೂ ಒಂದು ಮುಖವಾಡ ಹಾಕೊಂಡಿದ್ದವರು, ನಾನು ಹಂಗೆ ದಲಿತರಾಮಯ್ಯ, ನಾನು ಸಮಾಜವಾದಿ ಅಂತ, ಆ ಗೋಮುಖ ವ್ಯಾಘ್ರತನದ ಒಂದು ಮುಖವಾಡ ಕಳಚಿಬಿತ್ತು ಅಂತ ಅನಿಸ್ತಾ ಇದೆಯಾ ಸರ್?
ನೋಡಿ, ಸಿದ್ದರಾಮಯ್ಯನವರು ಯಾವಾಗಲೂ ಅಷ್ಟೇ, ಇಲ್ಲ ತಾನು ಅಧಿಕಾರದಲ್ಲಿರಬೇಕು, ಅಧಿಕಾರದಲ್ಲಿ ಅಪೋಸಿಷನ್ ಲೀಡರ್ ಆಗಿರಬೇಕು, ಇದು ಎರಡೂ ಇಲ್ಲ ಅಂದರೆ ರಾಜ್ಯ ಅಧ್ಯಕ್ಷ ಆಗಿರಬೇಕು. ಅವ್ರು ಎಲ್ಲಿರ್ತೀನೋ ಅಲ್ಲಿ ನಾನು ರಾಜ್ಯ ಅಧ್ಯಕ್ಷ ಆಗಿರಬೇಕು ಅಂತ. ನೋಡಿ, ಸಿದ್ದರಾಮಯ್ಯನವರು ಅಧಿಕಾರ ಇಲ್ಲ ಅಂದರೆ ಅವರು ತಡ್ಕೊಳ್ಳಿಕ್ಕಲ್ಲ, ತಳಮಳ ಪ್ರಾರಂಭ ಆಗ್ತದೆ. 18 ತಿಂಗಳು ಕುಮಾರಸ್ವಾಮಿಗೆ ಕೋಆಪರೇಷನ್ ಕೊಟ್ಟು ಸರ್ಕಾರ ನಡೆಸ್ಕೊಂಡು ಹೋಗ್ತಿತ್ತಲ್ಲ, ಏನು ಸರ್ಕಾರನ ಬೀಳಿಸಿದ್ರು ಸಿದ್ದರಾಮಯ್ಯ? ಎಲ್ರಿಗೂ ಗೊತ್ತು, ಸಿದ್ದರಾಮಯ್ಯನವರು ಸರ್ಕಾರ ಹೋಗ್ಲಿಕ್ಕೆ, ಕುಮಾರಸ್ವಾಮಿ ಇಳಿಲಿಕ್ಕೆ ಸಿದ್ದರಾಮಯ್ಯನೇ ಕಾರಣ ಅಂತ. ನೆಕ್ಸ್ಟ್ ಅವ್ರು ಇಳಿದ ತಕ್ಷಣನೇ ಇವರು ವಿರೋಧ ಪಕ್ಷದ ನಾಯಕರು ಸರ್ಕಾರದಿಂದ
ಅಲ್ಲ, ಇವತ್ತು ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಿದ್ದಾರಲ್ಲ ಸರ್, ನಾನು ಬಂಡೆ ಅಂತ ನಿಂತ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಯಕ್ ಬಿಡಲ್ಲ ಅಂತ ಹೇಳ್ತಾರಲ್ಲ.
ಅಲ್ಲ, ಬಂಡೇನೇ ಇದೆ, ಉಳಿನೂ ಅವ್ರ ಕೈಲೇ, ಸುತ್ತಿನೂ ಅವ್ರ ಕೈಲೇ ಇದೆ.
ಯಾವಾಗ ಬ್ಲಾಸ್ಟ್ ಆಗುತ್ತೆ ಅಂತ
ಅಲ್ಲ, ಯಾವಾಗ ಬಿರುಕು ಬಿಡುತ್ತೆ ಅಂತ ಹೇಳಿಕಲ್ಲ. ಆ ಬಂಡೆಗೆ ಬ್ಲಾಸ್ಟ್ ಬಾಂಬ್ ಬಿಡೋದೇ ಬೇಕಾಗಿಲ್ಲ. 1.5 ಇಂಚ್ 2 ಇಂಚು ಉಳಿ, 1.5 ಕೆಜಿ ಒಂದು ಸುತ್ತಿ ತಲೆ ಮೇಲೆ ಇಟ್ಟು ಹೊಡೆದ್ರೆ ಬಂಡೆನೆ ಕ್ರ್ಯಾಕ್ ಬಿಡುತ್ತೆ. ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಹಂಗಾಗಿದೆ.
ಸರ್, ಧನ್ಯವಾದಗಳು, ಇಷ್ಟೊತ್ತವರೆಗೂ ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ.
Thank you.